ಆ್ಯಕ್ಚುಲಿ ನನಗೆ ಈ ನಟಿ ಆಗಬೇಕು ಅಥವಾ ಆ್ಯಕ್ಟ್ರೆಸ್ ಆಗಬೇಕು ಅಥವಾ ಒಬ್ಬ ಕಲಾವಿದೆ ಆಗಬೇಕು ಅನ್ನೋದು ನಂಗೆ ಚಿಕ್ಕ ವಯಸ್ಸಿಂದ ಇತ್ತು.
ಓಕೆ.
ನಂಗೆ ಮನೆಯಲ್ಲೂ ನಾನು ಆ್ಯಕ್ಚುಲಿ ನ್ಯೂಸ್ ಚಾನೆಲ್ ನೋಡ್ತಾನೆ ಇರಲಿಲ್ಲ, ನಾವು ನೋಡ್ತಾ ಇದ್ದಿದ್ದೆ.
<laughs>
ಅವಾಗೆಲ್ಲ ಯೂಟ್ಯೂಬ್ ಸಿಕ್ಕಾಪಟ್ಟೆ ಫೇಮಸ್, ಹಾಡುಗಳು ಅಥವಾ ಈ ಥರದ ಪ್ರೋಗ್ರಾಮ್ಸು, ಮೂವೀಸ್ ಎಲ್ಲ ನೋಡ್ತಾ ಇದ್ದೆ.
ಹಾ.
ಇಷ್ಟ ಆಯಿತು, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಏನಂದರೆ ನಮ್ಮದು ಒಂದು ಸ್ವಲ್ಪ ಆರ್ಥೋಡಾಕ್ಸ್ ಫ್ಯಾಮಿಲಿ, ಮೂವಿ ಸೀರಿಯಲ್ ಯಾವುದು ಬೇಡ ಅಂತ ಹಿಂಗೆ ಹೇಳೋರು.
<laughs>
ನಿಜವಾಗ್ಲೂ ನನ್ನಲ್ಲಿ ಆ ಒಳಗಡೆ ಇದ್ದಂತಹ ಒಂದು ಗೀಳೆ ಬಹುಶಃ ಲೇಟಾಗಾದರೂ ಸರಿ ನನ್ನನ್ನು ಕರ್ಕೊಂಬಂತು ಅಂತ ಹೇಳಬಹುದು.
ಹ್ಮ್.
ಯಾಕಂದರೆ ನನಗೆ ಎಷ್ಟು ಹುಚ್ಚಿತ್ತು ಅಂತ ಅಂದರೆ, ನಮ್ಮ ಅತ್ತಿಗೆ ಒಬ್ಬರು ಇದ್ದರು, ನಮ್ಮ ದೊಡ್ಡಮ್ಮನ ಸೊಸೆ, ಅವರೆಲ್ಲ ಶೂಟಿಂಗ್ ಹೋಗೋರು.
ಹ್ಮ್. ಹ್ಮ್.
ಇದು ನಮ್ಮ ಅಣ್ಣನಿಗೂ ಗೊತ್ತಿಲ್ಲ ಆಯಿತಾ. ನಾನು ಹೌದಾ ಶೂಟಿಂಗಾ, ಫುಲ್ ಹೀರೋ ಹೀರೋಯಿನ್ಸ್ ಅಥವಾ ಕಲಾವಿದರೆಲ್ಲ ಬರ್ತಾರೆ, ಅವ್ರನ್ನೆಲ್ಲ ನೋಡ್ಬೋದು. ಅದು ಯಾವಾಗ ನಾನು PUC ಮಾಡ್ತಾ ಇದ್ದೆ, PUCನ ಡಿಪ್ಲೊಮೊ ಮಾಡೋ ಟೈಮಲ್ಲಿ ನಮ್ಮ ದೊಡ್ಡಮ್ಮನ ಮನೆಗೆ ರಜೆಗೆ ಅಂತ ಬರ್ತಾ ಇದ್ದೆ.
ಹ್ಮ್. ಹ್ಮ್. ಹ್ಮ್.
ಅವ್ರನ್ನೆಲ್ಲ ನೋಡ್ಬೋದಾ, ಅದಕ್ಕೆ ನಾನು ಬರ್ತೀನಿ ನಿಮ್ಮ ಜೊತೆ, ಅಣ್ಣಂಗೆ ಹೇಳಬೇಡಿ ಅಂತ ಅವ್ರ ಜೊತೆಗೆ ಹೋಗೋದು.
<laughs>
ಅವಾಗ ಎಷ್ಟೋ ಆ್ಯಕ್ಟ್ರುಗಳನ್ನೆಲ್ಲ ನಾನು ಅವಾಗ ನೋಡಿದ್ದೆ.
ಹೌದು.
ಅವಾಗ ನಂಗೆ ಫುಲ್ ಖುಷಿ ಅವ್ರನ್ನೆಲ್ಲ ನೋಡೋದು ಅಂತಂದರೆ.
ಹ್ಮ್.
ಆವಾಗಲೇ ನನಗೊಂದಷ್ಟು ಪ್ರೊಡಕ್ಷನ್ ಮ್ಯಾನೇಜರ್ಸ್ ಎಲ್ಲ ಬಂದ್ಬಿಟ್ಟು ನೀವು ಆ್ಯಕ್ಟಿಂಗ್ ಮಾಡಿ ಡೈಲಾಗ್ ಹೇಳ್ತೀರಾ ಅನ್ನೋರು. ಅವಾಗ ಇಲ್ಲ ಸರ್, ನಮ್ಮ ಮನೆಯಲ್ಲಿ ಬಿಡಲ್ಲ ಅಂತಿದ್ದೆ. ನಮ್ಮ ಮನೇಲಿ ಏನಂದರೆ ತುಂಬ ರೆಸ್ಪೆಕ್ಟ್ ಇರುತ್ತೆ, ಹಾಗಾಗಿ ನೀನು ನ್ಯೂಸ್ ಮಾಡೋದಾದ್ರೆ ಓಕೆ, ಸೀರಿಯಲ್ ಬೇಡ, ಸಿನಿಮಾ ಬೇಡ ಅಂತ ನಮ್ಮ ಅಣ್ಣ ಅಮ್ಮ ಎಲ್ಲರೂ ಹಾಗೆ ಇದ್ದರು.
ಹ್ಮ್. ಹ್ಮ್. ಹ್ಮ್.
ಇವನ್ ಮದುವೆ ಆದ್ಮೇಲೂ ಮನೆ ಅವ್ರಿಗೂ ಹಾಗೆ ಇತ್ತು.
ಯಾ.
ಸೊ ನನಗೆ ಮಾತ್ರ ತುಂಬ ಇಂಟ್ರೆಸ್ಟ್ ಈ ಕಡೆನೇ ಇತ್ತು. ಓಕೆ, ಯಾವುದೋ ಒಂದು ಆನೇರ್ ಬರೋದಕ್ಕೆ ಇದಾದರೂ ಸಿಕ್ಕಿದೆಯಲ್ಲ ಅಂತ ಹೇಳಿ ಬಂದೆ. ನಾನು ಕನ್ನಡ ಸ್ಪಷ್ಟತೆ ಇದ್ದಿದ್ದರಿಂದ ಸ್ವಲ್ಪ ಆಮೇಲೆ ಕರೆಂಟ್ ಅಫೇರ್ಸ್ ಎಲ್ಲ ಕಲ್ತಿದ್ರಿಂದ ನಾನು ನ್ಯೂಸಲ್ಲಿದ್ದೆ.
ಹ್ಮ್.
ಬಟ್ ಎಲ್ಲೋ ಒಂದು ಕಡೆ ನಾನು ನ್ಯೂಸಲ್ಲಿ ಇದ್ದಾಗ್ಲೂ ನನಗೆ ನ್ಯೂಸ್ 18 ಇದ್ದಾಗ ಕಿಚ್ಚ ಕ್ರಿಯೇಷನ್ಸಿಂದ ಕಾಲ್ ಬಂತು, ವಾರಸ್ದಾರ ಸೀರಿಯಲ್ಗೆ.
ಹ್ಮ್.
ಮಹೇಶ್ ಅನ್ನೋರು ಕಾಲ್ ಮಾಡಿದ್ರು ನನಗೆ, ಮಾಡಿ ಮೇಡಮ್, ನಾವಿವಾಗ ನಿಮ್ಮದು ತಮಿಳ್ನಾಡು ಕರ್ನಾಟಕದ್ದು ಸ್ವಲ್ಪ ಜಗಳಗಳಾಗ್ತಾ ಇತ್ತಲ್ಲ, ಬಸ್ಸೆಲ್ಲ ಬೆಂಕಿ ಹಾಕಿದ್ರು, ಆ ನ್ಯೂಸ್ ಮಾಡ್ತಾ ಇದ್ದೆ.
ಓ. ಹ್ಮ್.
ಆ ನ್ಯೂಸಲ್ಲಿ ನೋಡ್ಬಿಟ್ಟು ನಾವು ನಿಮಗೆ ಫೋನ್ ಮಾಡಿದ್ವಿ, ಮಾಡಿ ಅಂದರು. ಏ ಇಲ್ಲ ಸರ್, ನಾನು ಯಾವ ಲೆವೆಲಿಗೆ ಅಂದ್ರೆ ನಮ್ಮ ಮನೇಲಿ ಬಿಡಲ್ಲ ಅಂತ ಗೊತ್ತಿತ್ತು. ಏ ರಮ್ಯಾ ಕೃಷ್ಣ ಪಡಿಯಪ್ಪ ರೋಲ್ ಥರ ಅದು, ನಾವು ಮಾಡಿಸ್ತೀವಿ ಆ್ಯಕ್ಟಿಂಗು, ಬನ್ನಿ ಬನ್ನಿ ಅಂತ ಅವ್ರು ಹೇಳಿದ್ರು. ಇಲ್ಲ, ನಮ್ಮ ಮನೆಯಲ್ಲಿ ಬಿಡಲ್ಲ ಅಂತ. ಬಟ್ ನಮ್ಮ ಊರು ಸಕಲೇಶ್ಪುರ.
ಹ್ಮ್.
ಸೊ ಅಲ್ಲಿ ಆನೆ ಮಹಲ್ ಹತ್ರ ಎಲ್ಲ ನಾನು ಹೋಗುವಾಗ ಅಲ್ಲೆಲ್ಲ ಸುದೀಪ್ ಅವ್ರದ್ದು ಮತ್ತು ಯಜ್ಞ ಶೆಟ್ಟಿ ಅವ್ರದ್ದು ಪೋಸ್ಟರ್ ಎಲ್ಲ ಅಂಟಿಸಿರೋರು. ಫಸ್ಟ್ ನನಗೆ ಕಾಲ್ ಬಂದಿತ್ತು, ನಮ್ಮ ಮನೇಲಿ ಬಿಟ್ಟಿದ್ರೆ ಹೋಗ್ಬೋದಿತ್ತಲ್ಲ, ಅದು ಕಿಚ್ಚ ಕ್ರಿಯೇಷನ್ಸಿಂದ ಕಾಲ್ ಬಂದಾಗ ಯಾರು ಬಿಡ್ತಾರೆ, ನಮಗೆ ಯಾಕಪ್ಪ ದೇವ್ರೆ ಮನೇಲಿ ಬಿಡಲ್ಲ ಅಂತ ತುಂಬ ಬೇಜಾರಾಗ್ತಾ ಇತ್ತು.
ಹೌದು. <laughs>
ಇವನ್ ನಾನು ಆರ್ಟಿಕಲ್ ಕೂಡ ಓದಿದ್ದೆ, ಯಜ್ಞ ಶೆಟ್ಟಿ ಅವರು ಕಿಚ್ಚ ಕ್ರಿಯೇಷನ್ಸಿಂದ ಕಾಲ್ ಬಂದ ತಕ್ಷಣ ನಾನು ಕಣ್ಣು ಮುಚ್ಕೊಂಡು ಒಪ್ಕೊಂಡ್ಬಿಟ್ಟೆ ಅಂತ.
ಹ್ಮ್.
ಏನಪ್ಪ ನಾನು ಇಂಥದ್ದನ್ನು ಬಿಟ್ನಲ್ಲ, ಏನು ಮಾಡೋದು, ನನ್ನ ಮನೇಲಿ ಬಿಡಲ್ಲ ಅನ್ನೋ ಥರ. ಅದಾದಮೇಲೆ ಬೇರೆ ಬೇರೆ ಸೀರಿಯಲ್ಸ್ಗೆ ಬೇರೆ ಬೇರೆ ಚಾನೆಲ್ಗಳಿಂದ ಬಂತು, ಒಂದಷ್ಟು ಸಿನಿಮಾಗಳಿಗೆ ಬರ್ತಿತ್ತು. ಎಲ್ಲರಿಗೂ ಅದೇ, ಅಯ್ಯೋ ಮನೇಲಿ ಬಿಡಲ್ಲ, ಮನೇಲಿ ಬಿಡಲ್ಲ. ಈವನ್ ಇಂದ್ರಜಿತ್ ಲಂಕೇಶ್ ಅವರು, ಝೀಯಿಂದ ರಾಘವೇಂದ್ರ ಹುಣಸೂರು ಅವರು ಕೂಡ ಆ್ಯಂಕರಿಂಗಿಗೂ ಕರೆದಿದ್ರು ಒಂದ್ಸಲ, ಒಂದ್ಸಲ ಇದಕ್ಕೂ ಕರೆದಿದ್ರು.
ಅಯ್ಯೋ. ಹ್ಮ್.
ಎಲ್ಲದಕ್ಕೂ No no no. ಅದಕ್ಕಿಂತ ಮುಂಚೆ ನಂಗೆ ರಾಜಾರಾಣಿಗೂ ಕರೆದಿದ್ರು ಇಲ್ಲೇ ಕಲರ್ಸಲ್ಲಿ.
ಹ್ಮ್ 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 ಹ್ಮ್.
ಆ ಟೈಮಲ್ಲಿ ನನಗೇನಂದರೆ ನನ್ನಮ್ಮ ಸೂಪರ್ ಸ್ಟಾರ್ ಮುಗಿಸಿ ಮತ್ತೆ ನಾನು ಇಲ್ಲಿಗೆ ಬಂದಿದ್ದೆ.
ಹೌದು
ಪದೇ ಪದೇ ಹಿಂಗೆ ಕೇಳಿದ್ರೆ ರಿಯಾಲಿಟಿ ಶೋಗೆ ಬಿಡಲ್ಲ ಯಾವ ನ್ಯೂಸ್ ಚಾನೆಲ್ಗೂ. ಅದಕ್ಕೆ ರಾಜಾರಾಣಿಗೆ ತುಂಬ ಕೇಳಿದ್ರು, ನಾನು ಒಪ್ಕೊಂಡಿರ್ಲಿಲ್ಲ. ಬಹುಶಃ ಅದು ಋಣ ಇರಲಿಲ್ಲ ಅನ್ಸುತ್ತೆ. ಈಗ ನನಗೆ ಅದು ಗೊತ್ತಾಗ್ತಾ ಇದೆ.
ಹೌದು.
ನಾವು ಬಿಡಲ್ಲ ಅಥವಾ ನಾವು ಬರೋಕ್ಕಾಗಲ್ಲ ಅಂತ ಗೊತ್ತಿದ್ರು ಮತ್ತೆ ಇದು gichchi gili gili ಬಂತು.